ನಮಸ್ಕಾರ ಗೆಳೆಯರೆ, ಇವತ್ತು ಒಂದು ವಿಶಿಷ್ಟವಾದ ವಿಶ್ಲೇಷಣೆಯನ್ನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಿದ್ದೀನಿ. ಅಂಕಿ ಅಂಶಗಳ ಸಹಿತ ಅದನ್ನ ನಾನು ನಿಮ್ಮ ನಿಮ್ಮ ಗಮನಕ್ಕೆ ನಾನು ತರ್ತಿದ್ದೀನಿ. ಈಗ ಬಂದಿರುವ ಮಾಹಿತಿಯ ಪ್ರಕಾರ ಸರಿಸುಮಾರು ಅರವತ್ತೊಂಬತ್ತು ಪಾಯಿಂಟ್ ಐದು ಆರು ಒಂದು ಎಪ್ಪತ್ತು ಪರ್ಸೆಂಟ್ ರಾಜ್ಯಾದ್ಯಂತ ಒಂದು ಅಂತಿಮವಾದ ಫಿಗರ್ ಬಂದಿದೆ. ಎಪ್ಪತ್ತು ಪರ್ಸೆಂಟ್ ರಾಜ್ಯದಲ್ಲಿ ಸರಾಸರಿ ಮತದಾನ ಆಗಿದೆ. ಹಾಗಾದ್ರೆ ಈ ಎಪ್ಪತ್ತು ಪರ್ಸೆಂಟಿಗೂ ಚೇಂಜ್ ಆಗ್ತಿರೋ ರಿಸಲ್ಟಿಗೂ ಏನ್ ಸಂಬಂಧ? ಇದನ್ನ ಸಹಜವಾಗಿ ನೀವು ಈ ಪ್ರಶ್ನೆ ಬರುತ್ತೆ, ನೀವು ಇದನ್ನ ಕೇಳ್ತೀರಿ. ಇದನ್ನೇ ನಾನು ಇವತ್ತು ಹೇಳೋದಕ್ಕೆ ಹೊರಟಿರೋದು. ಅಂದ್ರೆ ವುಮೆನ್ ವೋಟರ್ಸು ವುಮೆನ್ ವೋಟರ್ಸು ಅಂತ ನಾನು ಸತತವಾಗಿ ಹೇಳ್ತಾ ಇದ್ದೆ. ಆ ವುಮೆನ್ ವೋಟರ್ಸ್ಗಳ ಸಂಖ್ಯೆ ಎಷ್ಟಿದೆ? ಗ್ಯಾರಂಟಿ ಪಡೆದಂತಹ ವುಮೆನ್ ವೋಟರ್ಸ್ಗಳು ಇವತ್ತು ಏನ್ ಮಾಡ್ತಾರೆ? ಈ ದೊಡ್ಡ ಸಂಖ್ಯೆಯ ವುಮೆನ್ ವೋಟರ್ಸು ರಾಜ್ಯ ಚುನಾವಣೆಯ ಫಲಿತಾಂಶವನ್ನ ಸಂಪೂರ್ಣ ಉಲ್ಟಾಪಲ್ಟಾ ಮಾಡಿಬಿಡ್ತಾರಾ? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ನಡೆದಂತಹ ಲೋಕಸಭಾ ಚುನಾವಣೆಯಲ್ಲಿ ಎರಡು ಕೋಟಿ ಮೂವತ್ತೆಂಟು ಸಾವಿರದ ಮುನ್ನೂರ ಎಂಬತ್ನಾಲ್ಕು ಜನ ಮತದಾನ ಮಾಡಿದ್ದಾರೆ. ಎರಡು ಕೋಟಿ ಮೂವತ್ತೆಂಟು ಸಾವಿರದ ಮುನ್ನೂರ ಎಂಬತ್ನಾಲ್ಕು ಸಾವಿರ ಜನ ಮತದಾನ ಮಾಡಿದ್ದಾರೆ. ಇದರಲ್ಲಿ ಒಂದು ಕೋಟಿ ಇಪ್ಪತ್ತು ಸಾವಿರದ ಏಳ್ನೂರ ತೊಂಬತ್ತಾರು ಮಹಿಳೆಯರು, ಒಂದು ಕೋಟಿ ಹದಿನಾರು ಸಾವಿರದ ಒಂಬೈನೂರ ಇಪ್ಪತ್ತೊಂದು ಜನ ಪುರುಷರು ಇದ್ದಾರೆ. ಅಂದ್ರೆ ಸರಿಸುಮಾರು ಐವತ್ತು ಪಾಯಿಂಟ್ ಸೊನ್ನೆ ಸೊನ್ನೆ ಎಂಟು ಪರ್ಸೆಂಟೇಜು ವುಮೆನ್ಸ್ ಇದ್ದಾರೆ. ಇದು ಇಡೀ ಚುನಾವಣೆಯ ಕಣಕ್ಕೆ, ಹದಿನಾಲ್ಕು ಲೋಕಸಭಾ ಚುನಾವಣೆಗಳ ಕಣಕ್ಕೆ ಫಿಫ್ಟಿ ಪರ್ಸೆಂಟ್ಗೂ ಹೆಚ್ಚು ಮತದಾರರು ಮಹಿಳೆಯರಿರೋದು ಹೊಸ ತಿರುವನ್ನ ಕೊಡುತ್ತಾ? ಈ ರಿಸಲ್ಟಿಗೆ ಈ ಒಂದು ಮಹಿಳೆಯರು ಹೆಚ್ಚು ಸಂಖ್ಯೆಯಲ್ಲಿ ಮತದಾನ ಮಾಡಿರೋದು ಟ್ವಿಸ್ಟ್ ಅನ್ನ ಕೊಡುತ್ತಾ? ಅಂದ್ರೆ ಅಖಾಡದಲ್ಲಿರುವಂತಹ ಮತದಾರರಾಗಿರುವಂತಹ ಮಹಿಳೆಯರಲ್ಲಿ ಸುಮಾರು ಎಪ್ಪತ್ತು ಲಕ್ಷ ಮಹಿಳೆಯರಿಗೆ ಈ ಗ್ಯಾರಂಟಿಯ ನೆರವು ಸಿಕ್ಕಿದ್ದು, ಗೃಹ ಜ್ಯೋತಿ ಇರ್ಬೋದು ಅಥವಾ ಗೃಹಲಕ್ಷ್ಮಿ ಇರ್ಬೋದು, ಸಿಕ್ಕಿದ್ದು ಸರಿಸುಮಾರು ಒಂದು ಇಪ್ಪತ್ತೈದು ಪರ್ಸೆಂಟ್ ಅಷ್ಟು ಮಹಿಳೆಯರು ವೋಟ್ ಬ್ಯಾಂಕ್ ಆಗಿ ಕನ್ವರ್ಟ್ ಆಗಿ ಇಲ್ಲಿ Congress ಪಕ್ಷಕ್ಕೆ ಶಕ್ತಿಯನ್ನ ತಂದುಕೊಡ್ತಾರ. ಇದೇ ಮೊಟ್ಟ ಮೊದಲ ಬಾರಿಗೆ ಮಹಿಳಾ ಮತದಾರರ ಬ್ಯಾಂಕು ಕ್ರಿಯೇಟ್ ಮಾಡಬೇಕು ಅನ್ನುವಂತಹ Congress ನ ಎಕ್ಸ್ಪೆರಿಮೆಂಟು ಪ್ರಯೋಗ ಇಲ್ಲಿ ಸಕ್ಸಸ್ ಆಗುತ್ತಾ? ಈ ಒಂದು ವಿಚಾರವನ್ನ ನಿಮ್ಮ ಮುಂದೆ ನಾನು ಪ್ರೆಸೆಂಟ್ ಮಾಡೋದಕ್ಕೆ ಬಯಸ್ತೇನೆ. ಇದು ಭಾರತದಲ್ಲೇ ಹೊಸ ರೀತಿಯ ಪ್ರಯೋಗ, karnataka ದಲ್ಲೇ ಹೊಸ ರೀತಿಯ ಪ್ರಯೋಗ. ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಆಗಿದ್ದಾಗ ದೊಡ್ಡ ದೊಡ್ಡ ಸಭೆಗಳಿಗೆ ಹೋದಾಗ ಇಲ್ಲಿ ಬಂದಿರುವ ಮತದಾರರನ್ನು ಉದ್ದೇಶಿಸಿ ನೀವು ವೋಟ್ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಅಸದೃಶ್ಯ ಮತದಾರರಿದ್ದಾರೆ, ಕಣ್ಣಿಗೆ ಕಾಣದ ಮತದಾರರಿದ್ದಾರೆ ಅನ್ನೋ ಮಾತನ್ನ ಪದೇ ಪದೇ ಹೇಳ್ತಾ ಇದ್ರು. ಅಂದ್ರೆ ನಮಗೆ ವೋಟ್ ಮಾಡೋದೇ ಬೇರೆ ಇರ್ತದೆ, ಅವರು ಹೊಲಗಳಲ್ಲಿ, ಗದ್ದೆಗಳಲ್ಲಿ, ಕೂಲಿಗಳಲ್ಲಿ, ಎಲ್ಲೋ ಅವರು ತಮ್ಮ ವೃತ್ತಿಗಳಲ್ಲಿ, ತಮ್ಮ ನೋವಲ್ಲಿ, ತಮ್ಮ ದುಃಖದಲ್ಲಿ, ತಮ್ಮ ದುಮ್ಮಾನದಲ್ಲಿ ಮುಳುಗಿರ್ತಾರೆ ಅನ್ನುವ ಮಾತನ್ನ ಅವ್ರು ಹೇಳ್ತಿದ್ರು. ಅಂದ್ರೆ ಆ ಅಸದೃಶ್ಯ ಮತದಾರರು, ದೇವರಾಜ ಅರಸು ಅವರು ಅವತ್ತು ಹೇಳಿದಂತಹ ಅಸದೃಶ್ಯ ಮತದಾರರು ಈಗ ಸಿದ್ದರಾಮಯ್ಯನವರ ಆಡಳಿತ ಅವಧಿಯಲ್ಲಿ ಮಹಿಳೆಯರ ರೂಪದಲ್ಲಿ ಕಾಣಿಸ್ಕೋತಾರ ಅನ್ನುವ ಒಂದು ಮುಖ್ಯ ಪ್ರಶ್ನೆಯನ್ನ ನಾನು ನಿಮ್ಮ ಮುಂದೆ ಇಡ್ತಿದ್ದೇನೆ. ಇದಕ್ಕೆ ಅಂಕಿ ಅಂಶಗಳನ್ನ ನಾನು ಪೂರಕವಾಗಿ ನಿಮ್ಮ ಮುಂದೆ ಚುನಾವಣಾ ಆಯೋಗವೇ ಕೊಟ್ಟಂತಹ ಅಂಕಿ ಅಂಶಗಳನ್ನ ದಾಖಲೆಯ ರೀತಿಯಲ್ಲಿ ನಿಮ್ಮ ಮುಂದೆ ಪ್ರೆಸೆಂಟ್ ಅನ್ನ ಮಾಡ್ತಿದ್ದೇನೆ. ಇನ್ನು ಮತ್ತಷ್ಟು ವಿವರಗಳಿಗೆ ಹೋಗೋದಕ್ಕಿಂತ ಮೊದಲು ವೋಟಿಂಗ್ ಪ್ಯಾಟರ್ನ್ ಹೇಗಿದೆ ಅನ್ನೋದನ್ನ ನಾನು ನಿಮ್ಮ ಮುಂದೆ ಹೇಳೋದಕ್ಕೆ ಬಯಸ್ತೇನೆ. ಮುಖ್ಯವಾಗಿ ಲೋಕಸಭಾ ಚುನಾವಣೆಯಲ್ಲಿ ದಾಖಲೆಯ ಮತದಾನ ಆಗಿರುವಂತಹ ಅಂಕಿ ಅಂಶಗಳು ಕೂಡ ನಮಗೆ ಲಭ್ಯ ಆಗಿದೆ. ಅಲ್ಲಿ ಇದನ್ನ ಆಧಾರವಾಗಿ ಇಟ್ಕೊಂಡು ಹೇಳಬೇಕು ಅಂತಂದ್ರೆ ತುಮಕೂರಿನಲ್ಲಿ ಎಂಬತ್ತೊಂದು ಪಾಯಿಂಟ್ ಆರು ಏಳು ಪರ್ಸೆಂಟೇಜ್ ಅಷ್ಟು ಸಾಕಷ್ಟು ಮತದಾನ ಆಗಿದ್ರೆ, ಹಾಗೇನೆ ಚಿತ್ರದುರ್ಗ ಎಪ್ಪತ್ಮೂರು ಪರ್ಸೆಂಟು, ದಕ್ಷಿಣ ಕನ್ನಡ ಎಪ್ಪತ್ತೇಳು ಪಾಯಿಂಟ್ ಐದು ಆರು ಪರ್ಸೆಂಟು, ಹಾಸನದಲ್ಲಿ ಎಪ್ಪತ್ತೇಳು ಪಾಯಿಂಟ್ ಆರು ಎಂಟು ಪರ್ಸೆಂಟು, ಹಾಗೇನೆ ಉಡುಪಿ ಚಿಕ್ಕಮಗಳೂರಿನಲ್ಲಿ ಎಪ್ಪತ್ತೇಳು ಪಾಯಿಂಟ್ ಒಂದು ಐದು ಪರ್ಸೆಂಟ್ ಅಷ್ಟು ಮತದಾನ ಆಗಿದೆ. ಹಾಗೇನೆ ಕೋಲಾರದಲ್ಲಿ ಎಪ್ಪತ್ತೆಂಟು ಪಾಯಿಂಟ್ ಎರಡು ಏಳು ಪರ್ಸೆಂಟು. ಹೀಗೆ ಬೆಂಗಳೂರಿನ ಹೊರತುಪಡಿಸಿ ಕೋಲಾರ, ತುಮಕೂರು ಹೀಗೆ ಒಂದು ರೀತಿಯಲ್ಲಿ ಅತ್ಯಂತ ಉತ್ಸಾಹದ ಮತದಾನ ಆಗಿರೋದು ನಮಗೆ ಮುಖ್ಯವಾಗಿ ಅಂಕಿಅಂಶಗಳಿಂದ ನಮಗೆ ಲಭ್ಯ ಆಗುತ್ತೆ. ಬೆಂಗಳೂರು ಅತೀ ಕಡಿಮೆ ಇರುವಂತಹ, ಅತಿ ಕಡಿಮೆ ಮತದಾನ ಆಗಿರುವಂತಹ ಪ್ರದೇಶ ಆಗಿದೆ. ಬೆಂಗಳೂರು ದಕ್ಷಿಣದಲ್ಲಿ ಐವತ್ಮೂರು ಪಾಯಿಂಟ್ ಒಂದು ಏಳು, ಕೇಂದ್ರದಲ್ಲಿ ಐವತ್ನಾಲ್ಕು, ಉತ್ತರದಲ್ಲಿ ಐವತ್ನಾಲ್ಕು ಪಾಯಿಂಟ್ ನಾಲ್ಕು ಐದು ಪರ್ಸೆಂಟ್ ಅಷ್ಟು ಮತದಾನ ಆಗಿರೋದು ನಮಗೆ ಕಂಡು ಬರ್ತಿದೆ. ಆಮೇಲೆ ವಿಧಾನಸಭೆ ವಯಸ್ಸು ಹೆಚ್ಚು ಮತದಾನ ಆಗಿರುವಂತಹ ಪ್ರದೇಶ ಹೊಸಕೋಟೆ ಎಂಬತ್ತಾರು ಪಾಯಿಂಟ್ ನಾಲ್ಕು ನಾಲ್ಕು ಪರ್ಸೆಂಟ್ ಇಡೀ karnataka ದಲ್ಲಿ ಹೈಯೆಸ್ಟ್ ವೋಟಿಂಗು, ನಾವು ಎಂಬತ್ತೇಳು ಪರ್ಸೆಂಟ್ ಅಂತ ಹೇಳ್ಬೋದು. ಹಾಗೇನೆ ಶ್ರೀನಿವಾಸಪುರದಲ್ಲಿ eighty five point one four percent, ಚಿಕ್ಕಬಳ್ಳಾಪುರದಲ್ಲಿ eighty four eighty five point six five percent, ಕುಣಿಗಲ್ನಲ್ಲಿ ಎಂಬತ್ತೈದು ಪಾಯಿಂಟ್ ಎರಡು ಆರು ಪರ್ಸೆಂಟು, ಗುಂಡ್ಲುಪೇಟೆಯಲ್ಲಿ ಎಂಬತ್ತೆರಡು, ಕೃಷ್ಣರಾಜ ನಗರದಲ್ಲಿ ಎಂಬತ್ತೆರಡು, ಶ್ರೀರಂಗಪಟ್ಟಣದಲ್ಲಿ ಎಂಬತ್ನಾಲ್ಕು ಪಾಯಿಂಟ್ ನಾಲ್ಕು ಎಂಟು, ಹಾಗೇನೆ ಶೃಂಗೇರಿನಲ್ಲಿ ಎಂಬತ್ನಾಲ್ಕು. ಈ ತರ ಪರ್ಸೆಂಟೇಜು ವೋಟ್ ಅಂದ್ರೆ ತುಂಬಾ ಅದ್ಭುತವಾದ ಪ್ರತಿಕ್ರಿಯೆ. ಕುಣಿಗಲಲ್ಲೂ ಕೂಡ ಉತ್ತಮ ವೋಟಿಂಗ್ ಆಗಿದೆ. ಇದು ವಿಧಾನಸಭಾ ಕ್ಷೇತ್ರವಾದ ಹೇಗೆಲ್ಲ ಆಗಿದೆ ಅನ್ನೋ ವಿವರವನ್ನ ನಾನು ನಿಮ್ಮ ಮುಂದೆ ಕೊಡ್ತಿದ್ದೇನೆ. ಹಾಗೇನೆ ಇಲ್ಲಿ ಬಿ ಟಿ ಎಂ ಲೇಔಟ್ ಅಲ್ಲಿ forty nine point seven three percent ಆಗಿದೆ. ಬೊಮ್ಮನಹಳ್ಳಿಯಲ್ಲಿ ಫಾರ್ಟಿ ಸೆವೆನ್, ಇದು ಲೋಯೆಸ್ಟ್ ಅನ್ನ ನಾನು ನಿಮಗೆ ಹೇಳ್ತಿದ್ದೀನಿ. ಕೆ ಆರ್ ಪುರಂ ಅಲ್ಲಿ fifty one point three six ಆಗಿದೆ. ದಾಸರಹಳ್ಳಿನಲ್ಲಿ forty eight point five nine ತುಂಬಾ ಕಡಿಮೆ. ಹಾಗೇನೆ ಬೊಮ್ಮನಹಳ್ಳಿನಲ್ಲಿ ಫಾರ್ಟಿ ಸೆವೆನ್ ಪರ್ಸೆಂಟ್ ಆಗಿದೆ. ಇದು ಅತ್ಯಂತ ಕಡಿಮೆ ಮತದಾನ ಆಗಿರುವಂತಹ ಪ್ರದೇಶ. ಮತ್ತೆ ನಾನು ವಾಪಸ್ಸು ಮಹಿಳೆಯರ ವಿಚಾರಕ್ಕೆ ಬಂದಾಗ ವೆರಿ ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ಸ್ ಇಲ್ಲಿ ಇಡೀ ಚುನಾವಣಾ ಕಣದಲ್ಲಿ ಮಹಿಳೆಯರ ಸ್ಟ್ಯಾಂಡ್ ಏನಿರುತ್ತೆ ಅನ್ನೋದು ಸಂಬಂಧಪಟ್ಟಂತೆ ವಿಚಾರವನ್ನ ಹೇಳಬೇಕು ಅಂತಂದ್ರೆ, ಬೆಂಗಳೂರು ಗ್ರಾಮಾಂತರದಲ್ಲಿ ಅತಿ ಹೆಚ್ಚು ಮಹಿಳೆಯರಿದ್ದಾರೆ. ಒಂಬತ್ತು ಲಕ್ಷ ಐವತ್ತು ಸಾವಿರದ ಒಂಬೈನೂರ ಇಪ್ಪತ್ತೊಂದು ಜನ ವೋಟ್ ಮಾಡಿದ್ದಾರೆ. ಹೀಗಾಗಿ ಗ್ಯಾರಂಟಿಗಳ, ಸರ್ಕಾರದ ಗ್ಯಾರಂಟಿಗಳ ಪ್ರಭಾವದಲ್ಲಿ ಈ ಒಂದು ಮಹಿಳೆಯರು ಚುನಾವಣಾ ಕಣಕ್ಕೆ ಹೊಸ ತಿರುವನ್ನ ಕೊಡ್ತಾರೋ, karnataka ಸರ್ಕಾರದ ಗ್ಯಾರಂಟಿಗಳ ಪ್ರಭಾವಕ್ಕೆ ಒಳಗಾಗ್ತಾರೋ ಅಥವಾ ಮೋದಿ ಅವರ ಗ್ಯಾರಂಟಿಗಳ ಪ್ರಭಾವಕ್ಕೆ ಒಳಗಾಗ್ತಾರೋ ಅನ್ನೋದು ಈ ಚುನಾವಣೆಯ ಟರ್ನಿಂಗ್ ಪಾಯಿಂಟ್ ಆಗಿದೆ. ಹಾಗೇನೆ ದಕ್ಷಿಣ ಕನ್ನಡದಲ್ಲೂ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಮಹಿಳೆಯರು ಏಳು ಲಕ್ಷ ಇಪ್ಪತ್ತೇಳು ಸಾವಿರದ ಎಂಟುನೂರ ಮೂವತ್ತೊಂದು ಮಹಿಳೆಯರು ಮತದಾನ ಮಾಡಿದ್ದಾರೆ. ಮಂಡ್ಯದಲ್ಲಿ ಏಳು ಲಕ್ಷ ಮೂವತ್ತೆರಡು ಸಾವಿರ ಮತದಾನ ಮಾಡಿದ್ದಾರೆ. ಮೈಸೂರಿನಲ್ಲಿ ಏಳು ಲಕ್ಷ ನಲವತ್ನಾಲ್ಕು ಸಾವಿರ ಜನ ವುಮೆನ್ಸು ಮತದಾನ ಮಾಡಿದ್ದಾರೆ. ಹಾಸನದಲ್ಲಿ ಆರು ಲಕ್ಷ ಎಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಮಹಿಳೆಯರು ಮತದಾನ ಮಾಡಿದ್ದಾರೆ. ಅಂದರೆ ಇಡೀ ಚುನಾವಣಾ ಕಣದಲ್ಲಿ ಮಹಿಳೆಯರು ಉತ್ಸಾಹದಿಂದ ಒಂದು ಮತಗಟ್ಟೆಯಲ್ಲಿ ನಿಂತು ಡಾಮಿನೇಟ್ ಆಗಿ ವೋಟಿಂಗ್ ಮಾಡಿದ್ದಾರೆ. ಹೀಗಾಗಿ ಈ ಬಾರಿ ಮತ ಒಂದು ರೀತಿಯಲ್ಲಿ ಮಹಿಳಾ ವೋಟ್ ಬ್ಯಾಂಕು ಕ್ರಿಯೇಟ್ ಆಗುತ್ತಾ, ಈ ಮಹಿಳಾ ವೋಟ್ ಬ್ಯಾಂಕು ಮೋದಿಯವರ ಪರ ಇರುತ್ತಾ ಅಥವಾ ಈ ಮಹಿಳಾ ವೋಟ್ ಬ್ಯಾಂಕು Congress ಗ್ಯಾರಂಟಿಗಳಿಂದಾಗಿ ಹೆಚ್ಚು ಸಂಖ್ಯೆಯಲ್ಲಿ Congress ಗೆಲ್ಲುತ್ತಾ ಅನ್ನೋದು ಈ ಹೊತ್ತಿನ ಒಂದು ಮುಖ್ಯವಾದಂತಹ ವಿಶ್ಲೇಷಣೆ ಆಗಿದೆ. ಅದರಲ್ಲೂ ನಗರ ಪ್ರದೇಶದ ಮಹಿಳೆಯರು ಮತ್ತು ಗ್ರಾಮಾಂತರದ ಪ್ರದೇಶದ ಮಹಿಳೆಯರ ರಾಜಕೀಯ ಒಲವು ನಿಲುವುಗಳಲ್ಲಿ ಅಜಗಜಾಂತರ ವ್ಯತ್ಯಾಸವಿರುವುದು ನಮಗೆ ಮುಖ್ಯವಾಗಿ ಕಂಡು ಬರ್ತಿದೆ. ಗ್ರಾಮಾಂತರ ಪ್ರದೇಶದಲ್ಲಿ ಗೃಹಲಕ್ಷ್ಮಿ, ಹಾಗೇನೆ ಇನ್ನಿತರೆ ಯೋಜನೆಗಳು, ಶಕ್ತಿ ಯೋಜನೆಗಳು, ಉಚಿತ ಬಸ್ ಪ್ರಯಾಣದ ಶಕ್ತಿ ಯೋಜನೆ, ಗೃಹಜ್ಯೋತಿ, ಇವು ಮತಗಳಾಗಿ ಕನ್ವರ್ಟ್ ಆಗುತ್ತಾ ಅನ್ನೋದನ್ನ ನಾವು ಕೆಲವೇ ದಿನಗಳಲ್ಲಿ ಇದರ ರಹಸ್ಯ ನಮಗೆ ಬಯಲಾಗ್ತಿದೆ. ಇನ್ನು ಉಳಿದಂತೆ ಮತದಾರ ಮಹಾಪ್ರಭು ಯಾವ ರೀತಿಯಲ್ಲಿ ಪ್ರತಿಕ್ರಿಯೆ ಕೊಡ್ತಾನೆ ಮತ್ತು ಸ್ಥಳೀಯವಾಗಿ ಜಾತಿವಾರು ವ್ಯವಸ್ಥೆ ಹೇಗಿರುತ್ತೆ. ಈಗ ದಕ್ಷಿಣ ಕನ್ನಡದಲ್ಲಿ Congress ಹೊಸ ಪ್ರಯೋಗ ಮಾಡಿದೆ. ಬಿಲ್ಲವ ಸಮುದಾಯಕ್ಕೆ ಸೇರಿದ ಪದ್ಮರಾಜ್ ಅವರಿಗೆ ಮತವನ್ನ ಕೊಡೋದ್ರ ಮೂಲಕ, ಜೊತೆಗೆ ಎಸ್ ಡಿ ಪಿ I ಅಲ್ಲಿ ಕ್ಯಾಂಡಿಡೇಟ್ ಅನ್ನು ಹಾಕ್ದಲ್ಲೇ ಇರೋದ್ರ ಮೂಲಕ ಅಲ್ಲಿ Congress ಬಲಿಷ್ಠ ಪಕ್ಷವಾಗಿ ಹೊರಹೊಮ್ಮಿದ್ದು BJP ಯ ಒಂದು ಪ್ರಬಲ ಭದ್ರಕೋಟೆಗೆ Congress ಅಲ್ಲಿ ಲಗ್ಗೆಯನ್ನು ಹಾಕಿದೆ. ಹಾಗೇನೆ ಉಡುಪಿ ಚಿಕ್ಕಮಗಳೂರು BJP ಯ ಭದ್ರಕೋಟೆಗೆ ದಕ್ಷ ಅಭ್ಯರ್ಥಿ ಜಯಪ್ರಕಾಶ್ ಹೆಗಡೆ ಅವರು ಲಗ್ಗೆ ಹಾಕಿದ್ದಾರೆ. ಹೀಗಾಗಿ ಕರಾವಳಿಯಲ್ಲೂ ಕೂಡ ಒಂದು ಹೊಸ ರಾಜಕೀಯ ತಂತ್ರವನ್ನ ಬಳಸಿರೋದ್ರಿಂದ ಅಲ್ಲಿಯ ರಿಸಲ್ಟ್ ಏನಾಗ್ಬೋದು ಅನ್ನೋದನ್ನು ಕೂಡ ಕಾದ್ ನೋಡ್ಲಾಗ್ತಿದೆ. ಒಟ್ಟಾರೆ ಅಂಕಿಅಂಶಗಳ ಆಧಾರದ ಮೇಲೆ ನಾನು ಇವತ್ತು ಮಾಹಿತಿಯನ್ನು ಕೊಟ್ಟೆ. ನಿಜವಾದ ಮಾಹಿತಿ ಇಲ್ಲಿ ಮತಯಂತ್ರವನ್ನ ಒಡೆದಾಗ ಮಿಲಿಯನ್ ಡಾಲರ್ ಪ್ರಶ್ನೆಯ ರಹಸ್ಯ ಸ್ಫೋಟ ಆಗುತ್ತೆ, ಆಗ ಮಾತ್ರ ಸತ್ಯಾಂಶ ಹೊರಗೆ ಬರುತ್ತೆ ಅನ್ನೋ ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.